ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸಚಿನ್ ಶಾನ್ಭೋಗ್. ಇವತ್ತು ನಾವು allergy ಬಗ್ಗೆ ಡಿಸ್ಕಸ್ ಮಾಡೋಣ. allergy ಅಂದರೆ ಭಾಳಷ್ಟು ಜನ ಪೇಷಂಟ್ಸ್ ಇವತ್ತು ನಮ್ಮ ಹೋಮಿಯೋಪತಿ ಕ್ಲಿನಿಕ್ಕಿಗೆ ವಿಸಿಟ್ಸ್ ಆಗ್ತಾ ಇದ್ದಾರೆ. ಸರ್, ನನಗೆ ಡಸ್ಟಿಂದ allergy ಆಗ್ತಾ ಇದೆ, ಕೋಲ್ಡಿಗೆ ಹೋದರೆ allergy ಆಗುತ್ತೆ, ಕೆಲವೊಂದು ಫುಡ್ಗಳನ್ನು ತಗೊಂಡಾಗ allergy ಕಾಣಿಸ್ತಾ ಇದೆ ಸರ್. ಒಂದು ಪ್ರಶ್ನೆ ಕೇಳೋಣ ಎಲ್ರಿಗೂ. ನಾವು ಅದೇ ಫುಡ್ ತಗೊಳ್ತಾ ಇದ್ದೀವಿ, ನಾವು ಅದೇ ಒಂದು ಎನ್ವಿರಾನ್ಮೆಂಟಲ್ಲಿ ಇದ್ದೀವಿ, ನಾವು ಕೂಡ ಡಸ್ಟಿಗೆ ಎಕ್ಸ್ಪೋಸ್ ಆಗ್ತಾ ಇದ್ದೀವಿ. ಬಟ್ ಎಲ್ಲರಿಗೂ ಈ ಥರ allergy ಸಮಸ್ಯೆ ಕಾಣಿಸ್ತಾ ಇಲ್ಲ, ಕೆಲವೊಬ್ರಿಗಷ್ಟೇ ಈ ಥರ ಒಂದು allergy ಕಾಣಿಸುವಂಥದ್ದು. ಸೊ ಬೇಸಿಕಲಿ allergy ಅಂದರೆ ಏನು? allergy ಅಂದರೆ ಸೆನ್ಸಿಟಿವ್ನೆಸ್ ಅಂತ ಹೇಳ್ತೀವಿ, ಸೂಕ್ಷ್ಮತೆ ಅನ್ನೋದು. ಒಬ್ಬೊಬ್ಬರಿಗೆ ಒಂದೊಂದು ಥರ ಸೂಕ್ಷ್ಮತೆ ಕಾಣಿಸುತ್ತೆ. ಕೆಲವೊಬ್ಬರಿಗೆ ಡಸ್ಟಿಗೆ ಹೋದಾಗ ಆ ಬಾಡಿ ಸೆನ್ಸಿಟಿವ್ನೆಸ್ನ ತೋರಿಸ್ತಾ ಇರೋದು, ಇನ್ನು ಕೆಲವೊಬ್ಬರಿಗೆ ವೆದರಲ್ಲಿ ಸೆನ್ಸಿಟಿವ್ನೆಸ್ ತೋರಿಸ್ತಾ ಇರುವಂಥದ್ದು, ಅಂದರೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸೆನ್ಸಿಟಿವ್ನೆಸ್ ಜಾಸ್ತಿ ಆಗುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಕೆಲವೊಂದು ಫುಡ್ ಐಟಮ್ಸಲ್ಲಿ, ಅಂದರೆ ಕೆಲವೊಬ್ಬರಿಗೆ ಹಸಿಮೆಣಸಿನ್ಕಾಯಿ ತಿಂದರೆ allergy ಕಾಣಿಸ್ತಾ ಇರುತ್ತೆ, ಕೆಲವೊಬ್ಬರಿಗೆ ಬದನೆಕಾಯಿ ತಿಂದರೂ ಕೂಡ allergy ಕಾಣಿಸ್ತಾ ಇರುತ್ತೆ. ಸೊ ಇದೇ ಒಂದು ಸೆನ್ಸಿಟಿವ್ನೆಸ್ನ ನಾವು allergy ಅಂತ ಹೇಳ್ತೀವಿ. ಈ ಒಂದು allergy ಸಮಸ್ಯೆ ಬಹುಮುಖ್ಯವಾಗಿ ನಾವು ಒಂದು ಮೂರಿಂದ ನಾಲ್ಕು ಸ್ಟೇಜಸ್ ಅಲ್ಲಿ allergy ಸಮಸ್ಯೆನ ನಾವು ಡಿವೈಡ್ ಮಾಡ್ತೀವಿ. ಮೊದಲನೇದಾಗಿ ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೀವಿ. ಇದು ನಮಗೆ ಮೂಗಿನಲ್ಲಿ ಕಾಣಿಸುವಂಥದ್ದು, ಮೂಗಿನಿಂದ ತುಂಬಾ ನೀರು ಬರುವಂಥದ್ದು, ಸೀನು ಬರುವಂಥದ್ದು, ಮತ್ತೆ ಮೂಗು ಕಟ್ಟಿಕೊಳ್ಳುವಂಥದ್ದು. ಈ ಒಂದು ಸಮಸ್ಯೆ ಸಾಮಾನ್ಯವಾಗಿ ಕೋಲ್ಡ್ ವೆದರ್ಗೆ ಎಕ್ಸ್ಪೋಸ್ ಆದಾಗ ಬಾಡಿ ಸೆನ್ಸಿಟಿವ್ ಆಗಿ ರಿಯಾಕ್ಟ್ ಆಗುವಂಥದ್ದು. ಇದನ್ನೇ ನಾವು ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೀವಿ. ಕೆಲವೊಬ್ರು ಡಸ್ಟಿಗೆ ಹೋದಾಗ ಈ ಒಂದು ಅಲರ್ಜಿಕ್ ರೈನೈಟಿಸ್ ಸಮಸ್ಯೆ ಜಾಸ್ತಿಯಾಗಿ ಕಾಣಿಸ್ತಾ ಇರುತ್ತೆ. ಎರಡನೇದ ಹಂತದಲ್ಲಿ ಅಲರ್ಜಿಕ್ ಸೈನಸೈಟಿಸ್ ಅಂತ ಹೇಳ್ತೀವಿ. ಸೈನಸ್ ಮ್ಯೂಕಸ್ ಲೈನಿಂಗ್ ಇನ್ಫ್ಲಮೇಷನ್ ಆದಾಗ ಆ ಒಂದು ಸೈನಸ್ ಇರುವಂತ ಭಾಗದಲ್ಲಿ ನೋವು ಕಾಣಿಸುವಂಥದ್ದು, ತಲೆಭಾರ ಅನ್ಸೋದು, ತಲೆನೋವು ಬರೋದು, ಮತ್ತೆ ಸೀನ್ ಬರುವಂಥದ್ದು, ಮತ್ತೆ ಮೂಗು ಕಟ್ಟಿಕೊಳ್ಳುವಂಥದ್ದು. ಮೂರನೇ ಹಂತದಲ್ಲಿ ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ. ಬಹಳಷ್ಟು ಜನ ಪೇಷಂಟ್ಸ್ ಡಸ್ಟಿಗೆ ಹೋದಾಗ ಸರ್ ನಂಗೆ ಕೆಮ್ಮು ಆಗ್ತಾ ಇದೆ, ಕಫ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದರಿಂದ ಸ್ವಲ್ಪ ನಂಗೆ ಎದೆ ಭಾಗದಲ್ಲಿ ಚೆಸ್ಟ್ ಟೈಟ್ನೆಸ್ ಫೀಲ್ ಆಗುತ್ತೆ, ಬಿಗ್ದಂಗ್ ಆಗುತ್ತೆ. ಇದನ್ನ ನಾವು ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ. ಇನ್ನು ಕೆಲವೊಬ್ಬರಲ್ಲಿ ಇದೇ ಒಂದು allergy ತುಂಬಾ ದಿವಸದಿಂದ ಇದ್ದು ಬೆಳೆದ ನಂತರ ಅಲರ್ಜಿಕ್ ಅಸ್ತಮಾ ಆಗಿ ಫೈನಲ್ ಆಗಿ ಕನ್ವರ್ಟ್ ಆಗ್ತಾ ಇರುವಂತದ್ದು, ಒಂದು ಉಸಿರಾಟಕ್ಕೆ ತೊಂದರೆ ಆಗ್ತಾ ಇರುವಂತದ್ದು, ಸೊಯ್ ಸೊಯ್ ಅಂತ ಸೌಂಡ್ ಕೂಡ ಬರ್ತಾ ಇರುತ್ತೆ, ವೀಸಿಂಗ್ ರೆಸ್ಪಿರೇಷನ್ ಅಂತ ಹೇಳ್ತೀವಿ. ಮತ್ತೆ ಈ ಒಂದು ಸಮಸ್ಯೆಗೆ ಟ್ರೀಟ್ಮೆಂಟ್ ಅಂತ ಬಂದಾಗ ಬಹಳಷ್ಟು ಜನ ಟೆಂಪರರಿ ಟ್ರೀಟ್ಮೆಂಟ್ಗೆ ಒಳಗಾಗ್ತಾ ಇದ್ದಾರೆ. ಆ ಟೈಮಲ್ಲಿ ಸಿಗುವಂತ ಅಲರ್ಜಿಕ್ ಮಾತ್ರೆನ ತಗೊಳ್ತಾರೆ ಮೆಡಿಕಲ್ ಸ್ಟೋರ್ ಅಲ್ಲಿ. ಅದರಿಂದ ಒಂದು ತಾತ್ಕಾಲಿಕವಾಗಿ ಅವ್ರದ ಒಂದು allergy ಸಮಸ್ಯೆ ಕಡಿಮೆ ಅನ್ಸುತ್ತೆ, ಮತ್ತೆ ತಿರ್ಗಾ ಅದೇ ಒಂದು allergy ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುವಂಥದ್ದು. ಹಾಗಾಗಿ ನಾವು ನಮ್ಮ ಹೋಮಿಯೋಪತಿಯಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲದೆ ಒಂದು ಶಾಶ್ವತ ಪರಿಹಾರ ಕೊಡಬೇಕು ಅಂತ ಒಂದು immunogenic miasmatic sixth generation constitutional homeopathic medicines ಕೊಡೋದ್ರ ಮುಖಾಂತರ ತಮ್ಮ ಒಂದು allergy ಸಮಸ್ಯೆಗೆ ಬೇರಿಗೆ ಟ್ರೀಟ್ಮೆಂಟ್ ಆಗೋದ್ರಿಂದ ಒಂದು ಶಾಶ್ವತ ಚಿಕಿತ್ಸೆ ಸಿಗುವಂಥದ್ದು. ಸೊ ಹಾಗಾಗಿ ಯಾರಾದ್ರೂ ನಿಮ್ಮಲ್ಲಿ allergy ಸಮಸ್ಯೆಯಿಂದ ಬಳಲುತ್ತಿದ್ರೆ ದಯವಿಟ್ಟು ನಿಮ್ಮ ಹತ್ತಿರದ ನಮ್ಮ ಹೋಮಿಯೋಪತಿ ಶಾಖೆಗೆ ಭೇಟಿ ಕೊಡಿ, ವೈದ್ಯರನ್ನ ಭೇಟಿ ಮಾಡಿ ಅವರ ಸಲಹೆ ಪಡ್ಕೊಳ್ಳಿ, ಚಿಕಿತ್ಸೆನ ಪ್ರಾರಂಭಿಸಿ, ಚೆನ್ನಾಗಾಗ್ತೀರಾ. ನಮ್ಮ ಹೋಮಿಯೋಪತಿ ಆರೋಗ್ಯ ಸಂಜೀವಿನಿ. ಧನ್ಯವಾದಗಳು.